ನೋಡಿ, ಲಂಕಾ ವಿರುದ್ಧ ಸೋತ ನಂತರ ಸಿಟ್ಟಿನಲ್ಲಿ ರೋಹಿತ್ ಶರ್ಮಾ ಅವರು ಅಳುತ್ತಾ ಕೊಟ್ಟರು ಸ್ಫೋಟಕ ಹೇಳಿಕೆ. ಹೌದು, ನಿನ್ನೆ ರೋಹಿತ್ ಪಡೆಯು ಲಂಕಾ ವಿರುದ್ಧ ಒಡಿಐ ಸರಣಿಯನ್ನು ಸೋತಿತ್ತು. ಹೌದು, ಈ ಒಂದು ಸರಣಿಯಲ್ಲಿ ಎರಡು ಜೀರೋ ಅಂತರದಿಂದ team India ತಂಡವು ಸೋಲನ್ನು ಅನುಭವಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಸೋಲಿನ ಬಳಿಕ team India ತಂಡದ ನಾಯಕನಾಗಿದ್ದ ರೋಹಿತ್ ಶರ್ಮಾ ಅವರು ವಿದಾಯವನ್ನು ಕೊಡುವ ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಿದ್ದರೆ ರೋಹಿತ್ ಶರ್ಮಾ ಅವರು ಕೊಟ್ಟಂಥ ಸ್ಫೋಟಕ ಹೇಳಿಕೆಯನ್ನು ತಿಳಿಯುವುದಕ್ಕಿಂತ ಮುಂಚಿತವಾಗಿ ನೀವು ನಿಜವಾದ ರೋಹಿತ್ ಶರ್ಮಾ ಅವರ ಫ್ಯಾನ್ಸ್ ಆಗಿದ್ದಲ್ಲಿ ಈಗಲೇ ಬಿಡೋಗೊಂದು ಲೈಕ್ನ ಮಾಡಿ. ಹಾಗೆ ಈ ಒಂದು ವಿಡಿಯೋದ ಕಾಮೆಂಟ್ ಬಾಕ್ಸಲ್ಲಿ ರೋಹಿತ್ ಶರ್ಮಾ ಅವರು ವಿದಾಯ ಕೊಟ್ಟ ಬಳಿಕ team India ತಂಡವನ್ನು ಒಡಿಐ ಫಾರ್ಮೆಟಲ್ಲಿ ಯಾರು ಮುನ್ನಡೆಸಬೇಕೆಂಬುದನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹೌದು, ರೋಹಿತ್ ಶರ್ಮಾ ಅವರ ನಾಯಕತ್ವದ ನೇತೃತ್ವದಲ್ಲಿ ಭಾರತ ತಂಡವು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನೇ ಗೆದ್ದಿತು. ಆದರೆ ಇದೀಗ ಲಂಕಾ ವಿರುದ್ಧದ ಒಡಿಐ ಸರಣಿಯಲ್ಲಿ ಲಂಕಾ ನಾಡಿನಲ್ಲಿ ರೋಹಿತ್ ಪಡೆಯು ನೆಲಕಚ್ಚಿತು. ಹೌದು ವೀಕ್ಷಕರೇ, ಈ ಒಂದು ಸರಣಿಯಲ್ಲಿ ಒಟ್ಟಾರೆಯಾಗಿ ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಕೆ ಎಲ್ ರಾಹುಲ್ ಅವರು ಕಳಪೆ ಬ್ಯಾಟಿಂಗ್ ಮಾಡಿದರು. ಹೌದು, ಈ ಒಂದು ಕಳಪೆ ಬ್ಯಾಟಿಂಗ್ನಿಂದ ಭಾರತ ತಂಡವು ಲಂಕಾ ವಿರುದ್ಧ ಚೇಸಿಂಗ್ನಲ್ಲಿ ಕೈಕೊಟ್ಟಿತು. ಈ ಕಾರಣಗಳಿಂದ ಭಾರತ ತಂಡವು ಒಡಿಐ ಸರಣಿಯಲ್ಲಿ ಹೀನಾಯವಾಗಿ ಸೋಲು ಕಂಡಿತು. ಇನ್ನು ಕೊನೆಯ ಪಂದ್ಯದ ಸೋಲಿನ ಬಳಿಕ ರೋಹಿತ್ ಶರ್ಮಾ ಅವರು ಸೋತ ಸಿಟ್ಟಿನಲ್ಲಿ ಅಳುತ್ತಾ ಕೊಟ್ಟಿದ್ದಾರೆ ಸ್ಫೋಟಕ ಹೇಳಿಕೆ. ಹೌದು, ರೋಹಿತ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರರ ಒಡಿಐ ವರ್ಲ್ಡ್ ಕಪ್ನಲ್ಲಿ ಆಡಿದಂಥ ಹನ್ನೊಂದು ಪಂದ್ಯಗಳಲ್ಲಿ ಸತತವಾಗಿ ಹನ್ನೊಂದು ಪಂದ್ಯಗಳನ್ನು ಗೆದ್ದುಕೊಂಡು ಕೊನೆಯದಾಗಿ ಫೈನಲ್ ಪಂದ್ಯದಲ್ಲಿ ಸೋತೆವು. ಹೌದು, ಆ ಒಂದು ಪಂದ್ಯವನ್ನು ಗೆದ್ದಿದ್ದರೆ ಒಡಿಐ ವರ್ಲ್ಡ್ ಕಪ್ಪನ್ನು ಕೂಡ ನಮ್ಮ ತಂಡವು ಗೆಲ್ಲುತ್ತಿತ್ತು. ಆದರೆ ಇದೀಗ ಶ್ರೀಲಂಕಾ ವಿರುದ್ಧ ಒಡಿಐ ಸರಣಿಯನ್ನೇ ಸೋತಿದ್ದೇವೆ. ಹೌದು, ನಾವು ಫಾರ್ಮ್ನಲ್ಲಿ ಇಲ್ಲದಿದ್ದರೆ ಹಿಂದೆ ಆಡಿದಂಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಗೆಲ್ಲುತ್ತಿರಲಿಲ್ಲ. ಹೌದು, ಆ ಒಂದು ಟೂರ್ನಮೆಂಟಲ್ಲೂ ಕೂಡ ಆಡಿದಂಥ ಎಲ್ಲ ಪಂದ್ಯಗಳನ್ನು ಗೆದ್ದುಕೊಂಡು ಫೈನಲ್ ಪಂದ್ಯವನ್ನು ಗೆದ್ದುಕೊಂಡೆವು. ಆದರೆ ಇದೀಗ ಒಡಿಐ ಸರಣಿಯನ್ನು ಸೋತಿದ್ದೇವೆ ಎಂದರೆ ನನಗೆ ನಂಬಲು ಆಗುತ್ತಿಲ್ಲ. ಇದೇ ರೀತಿಯಾಗಿ ನಾವು ಈ ಒಂದು ಫಾರ್ಮೆಟಲ್ಲಿ ಆಡಿದರೆ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆಲ್ಲಲು ಅವಕಾಶವಿರುವುದಿಲ್ಲ. ಹೌದು, ಆ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಎಲ್ಲ ತಂಡಗಳು ಬಲಿಷ್ಠವಾಗಿರುತ್ತವೆ ಮತ್ತು ನಮ್ಮ ಭಾರತ ತಂಡವು ಆ ಒಂದು ಟೂರ್ನಿಯಲ್ಲಿ ಕ್ವಾಲಿಫೈ ಆಗುವುದಿಲ್ಲ. ಹೌದು, ಆ ಒಂದು ಟೂರ್ನಿ ಬರುವುದಕ್ಕಿಂತ ಮುಂಚಿತವಾಗಿ ನಾವು ಈಗಲೇ ಬಲಿಷ್ಠವಾಗಬೇಕು ಮತ್ತು ಮುಂದಿನ ಸರಣಿಗಳನ್ನು ಚೆನ್ನಾಗಿ ಆಡಬೇಕಾಗುತ್ತದೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಆ ಒಂದು ಪ್ರಶ್ನೆ ಏನೆಂದರೆ, ಒಡಿಐ ಫಾರ್ಮೆಟ್ಗೆ ಯಾವಾಗ ವಿದಾಯವನ್ನು ಹೇಳುತ್ತೀರಿ ಎಂದು ಪ್ರಶ್ನೆಗಳು ಕೇಳಿ ಬರುತ್ತಿವೆ. ಮತ್ತು ಇದಕ್ಕೆ ನಾನು ಈಗಲೇ ಉತ್ತರವನ್ನು ಕೊಡುವುದಿಲ್ಲ. ಹೌದು, ನಾನು ಇನ್ನೂ team India ತಂಡಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಡಬೇಕು ಮತ್ತು ಮುಂಬರುವಂಥ ದೊಡ್ಡ ಟೂರ್ನಿಗಳಲ್ಲೂ ಕೂಡ ಭಾರತ ತಂಡವನ್ನು ಗೆಲ್ಲಿಸಿ ನಾನು ವಿದಾಯವನ್ನು ಹೇಳಲು ಬಯಸುತ್ತೇನೆ. ದಯವಿಟ್ಟು ಈ ಒಂದು ಪ್ರಶ್ನೆಯನ್ನು ಸತತವಾಗಿ ಕೇಳಬೇಡಿ ಎಂದು ರೋಹಿತ್ ಶರ್ಮಾ ಅವರು ಸಿಟ್ಟಿನಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ತಿಳಿಸಿದರು.